Hi friends, welcome back to Ramya Sachin YouTube channel. ಎಲ್ಲರಿಗೂ ಹ್ಯಾಪಿ ಹೋಳಿ, ಹೋಳಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಒಬ್ಬಟ್ಟು ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು vlog ಮಾಡಿ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಒಬ್ಬಟ್ಟು ಸ್ವಲ್ಪನೂ ಮುರಿದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಮೊದಲಿಗೆ ಬಿಸಿನೀರನ್ನು ಕಾಯಿಸ್ಕೊಂಡು ತೊಗರಿಬೇಳೆನ ಹಾಕೋತಾ ಇದ್ದೀನಿ. ನೀವು ಕಡಲೆಬೇಳೆ ಕೂಡ ಹಾಕ್ಕೋಬೋದು. ಕಡಲೆಬೇಳೆ ಮತ್ತು ತೊಗರಿಬೇಳೆ ಯಾವುದಾದ್ರೂ ಹಾಕ್ಕೊಳ್ಳಿ ಒಬ್ಬಟ್ಟಿಗೆ. ಹಾಗೆ ಚೆನ್ನಾಗಿ ಅದು ನೀರು ಕುದಿ ಬಂದಮೇಲೆ ನಾನು ಆ ಕಡೆ ಕುದಿಸ್ಕೊತಾ ಇದ್ದೀನಿ. ಬೇಳೆ ಸ್ವಲ್ಪ ಬೇಯಲಿ ಅಂತ ಬಿಟ್ಟು ಈ ಕಡೆ ನಾನು ಮೈದಾ ಹಿಟ್ಟು ಮತ್ತು ಸ್ವಲ್ಪ ಚಿರೋಟಿ ರವೆ ಕೂಡ ಹಾಕ್ಕೊಂಡು ನಾನು ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಕಲಿಸ್ಕೊತಾ ಇದ್ದೀನಿ. ಈ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಒಬ್ಬಟ್ಟಿಗೆ ಈ ಹದದಲ್ಲಿ ಕಲಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಮೆತ್ತಗಿರಬೇಕಾಗುತ್ತೆ. ಹೂರ್ಣನೂ ಕೂಡ ಅಷ್ಟೇ ಗಟ್ಟಿಯಾಗಿರಬೇಕು. ಎರಡೂ ಸಮವಾಗಿದ್ರೇ ತುಂಬ ಚೆನ್ನಾಗಿ ಬರೋದು. ಇಲ್ಲಾಂದರೆ ತಟ್ಟಬೇಕಾದ್ರೆ ಹೋಳಿಗೆನ ಆ ಕಡೆ ಈ ಕಡೆ ಬರೀ ಸೈಡಲ್ಲೆಲ್ಲ ಮೈದಾನೇ ಆಗಿಬಿಟ್ಟಿರುತ್ತೆ. ಹಾಗಾಗಿ ಈ ಹದಕ್ಕೆ ಕಲಿಸಿ ಇಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಈಗ ಒಂದು ಅರ್ಧ ಗಂಟೆ ಉನಿಯೋಕ್ಕೆ ಬಿಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಕಲಸಿ ಮಿಕ್ಸ್ ಮಾಡಿ ಇಡಿ ಒಂದು ಸೈಡಿಗೆ ಇಟ್ಬಿಟ್ಟು ಇವಾಗ ನಾನು ಈ ಕಡೆ ಬೇಳೆ ಬೇಯೋಕೆ ಇಟ್ಟಿದ್ನಲ್ಲ, ಬೇಳೆ ಬೇಯ್ತಾ ಇರಲಿ ಅಂದ್ಬಿಟ್ಟು ಇವಾಗ ನಾನು ಬೆಲ್ಲನ ಜಜ್ಜಿಕೊಂಡು ಇಟ್ಕೋತಾ ಇದ್ದೀನಿ. ಜಜ್ಜಿ ಸ್ವಲ್ಪ ಸಣ್ಣ ಸಣ್ಣ ಪುಡಿ ಥರ ಮಾಡಿ ಇಟ್ಕೊಂಡ್ರೆ ಬೇಯಿಸೋದಕ್ಕೆ ಸರಿ ಹೋಗುತ್ತೆ. ಅದು ಪಾಕ ತಗೋಬೇಕಾಗತ್ತೆ. ಕಡಲೆಬೇಳೆ ಆದರೆ ಸ್ವಲ್ಪ ಪಾಕ ನೀರು ಹಾಕಿ ಬೇಯಿಸ್ಕೊತಾ ಇರ್ಬೋದಾಗುತ್ತೆ. ಇದಂತ ಅಂದರೆ ಈ ಬೇಳೆ ತುಂಬ ಬೇಗ ಬೆಂದೋಗುತ್ತೆ. ಹಾಗಾಗಿ ಪಾಕನ ಗಟ್ಟಿಯಾಗಿ ತಗೋಬೇಕಾಗುತ್ತೆ ತೊಗರಿ ಬೇಳೆಗೆ. ಇದು ತೊಗರಿ ಬೇಳೆಗೆ ನಾನು ತೊಗರಿಬೇಳೆ ಮಾತ್ರ ಹಾಕಿ ಮಾಡ್ತಾ ಇರೋದು. ಬೆಲ್ಲನ ಚಚ್ಚಿ ನಾನು ಈಗ ಒಂದು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪನೇ ನೀರು, ಒಂದು ಚುಟ್ಕ ಅಷ್ಟು ನೀರು ಹಾಕಿದ್ದೀನಿ, ಜಾಸ್ತಿ ನೀರು ಕೂಡ ಹಾಕಿಲ್ಲ. ಅದು ನೀರು ಬಿಟ್ಕೊಳ್ಳುತ್ತೆ. ಮತ್ತು 7-8 ಏಲಕ್ಕಿನ ಹಾಕೋತಾ ಇದ್ದೀನಿ. ಚಚ್ಚಿ ಚೆನ್ನಾಗಿ ಅದನ್ನು ಬೆಲ್ಲದ ಪಾಕಕ್ಕೇ ಹಾಕೊಳ್ಳೋಣ ಅಂತ. ಈ ಕಡೆ ನೋಡಿ, ಬೆಲ್ಲ ಕಾಯಕ್ಕಿಟ್ಟಿದೆ, ಪಾಕ ತಗೋಬೇಕಾಗುತ್ತೆ. ಲೈಟಾಗಿ ಚಚ್ಕೊಂಡು ಆದ ನಂತರ ನಾನು ಇದಕ್ಕೆ ಏಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಇದು ಸೇರಿಸ್ಕೊಂಡು ಚೆನ್ನಾಗಿ ಒಬ್ಬಟ್ಟು ಮಾಡ್ತಾಯಿದ್ರೆ ಅಕ್ಕಪಕ್ಕ ಸ್ಮೆಲ್ ಹಂಗೆ ಬರುತ್ತೆ ಬೆಲ್ಲದ ಪಾಕ ಅಂತ ಅಂದರೆ. ಇದು ಕೂಡ ಹಾಗೇ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಂಬ ಮಾಡಿಲ್ಲ, ಒಂದು ಪಾವು ಅಷ್ಟೇ ಹಾಕಿದ್ದೆ. ಅಂದರೆ ಒಂದು ಕಾಲು ಕೆಜಿ ಹಾಕಿದ್ದೆ. ಕಾಲು ಕೆ ಜಿಗೆ ನಾನು ಅರ್ಧ ಕೆಜಿ ಬೆಲ್ಲ ಹಾಕಿದ್ದೀನಿ. ಮೈದಾ ಮತ್ತು ಬೇಳೆ ಎಲ್ಲ ಸೇರುತ್ತಲ್ಲ, ಆಗಾಗ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ತಿನ್ನೋದು ಒಂದು ಎರಡು ಅಷ್ಟೇ, ಜಾಸ್ತಿನೇ ತಿನ್ನಲ್ಲ. ಈಗ ನಾನು ನೀರನ್ನು ಸೋದಿಸ್ಕೊಂಡು ಬೇಳೆನ ಇಟ್ಟಿಟ್ಕೋತಿದ್ದೀನಿ.
ಬೇಳೆನ ಈಗ ನಾನು ಕಡಾಯಿಗೆ ಬೆಲ್ಲ ಹಾಕಿ ಪಾಕ ತಗೊಂಡಿದ್ನಲ್ಲ, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಮಿಕ್ಸ್ ಕೊಟ್ಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಪಾಕದಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಬೆಂದಿತ್ತು. ಪಾಕದಲ್ಲೇ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ದಿನ ಇಟ್ಟರೂ ಕೆಡಲ್ಲ ಹೋಳಿಗೆ, ತುಂಬ ಚೆನ್ನಾಗಿರುತ್ತೆ. ಇದು ಬೇಳೆ ಬಂದು ಸ್ವಲ್ಪ ದಪ್ಪ ಇತ್ತು, ತಿಕ್ಕಾಗಿತ್ತು, ಹಾಗಾಗಿ ಹಂಗೆ ಕಾಣ್ತಿದೆ. ಮತ್ತು ಇದನ್ನು ಪಾಕನೂ ಸ್ವಲ್ಪ ನೀರು ಸ್ವಲ್ಪ ಹಾಗೆ ನೀರು ಕಮ್ಮಿ ಹಾಕಿದ್ರು ನೀರು ಬಿಟ್ಕೊಂಡಿತ್ತು. ಹಾಗಾಗಿ ನಾನು ಇದನ್ನು ಒಳಕಲ್ಲಿಲ್ಲ ನಮ್ಮ ಮನೇಲಿ, ಹಾಗಾಗಿ ನಾನು ಮಿಕ್ಸಿಲೇ ಹಾಕಿ ರುಬ್ಕೊಂಡಿದ್ದೀನಿ. ಮಿಕ್ಸಿಲಿ ಹಾಕಿ ರುಬ್ಬಿ ನೋಡಿ ಈ ಥರ ಈ ಉಂಡೆ ಹದಕ್ಕೆ ಬರಬೇಕು. ಹಾಗೆ ಒಳಕಲ್ಲಲ್ಲಾದರೆ ಇನ್ನೂ ಸ್ಮೂತಾಗಿ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಬೇಳೆ ಬೇಳೆ ಬರಲ್ಲ. ಇದು ಮಿಕ್ಸಿಲಾಗಿದ್ದಕ್ಕೆ ಸ್ವಲ್ಪ ಈ ಥರ ಬಂದಿದೆ. ಇದು ನಾನು ಮತ್ತೆ ಮೆದುವಾಗಿ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆನ ಮಾಡ್ಕೋತಾ ಇದ್ದೀನಿ. ಹೋಳಿಗೆ ಮಾಡೋದು ತುಂಬ ಕಷ್ಟ ಅಂತಾರೆ, ಏನು ಕಷ್ಟ ಇರಲ್ಲ ಮಾಡಲಿಕ್ಕೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಮಾಡೋದಕ್ಕೂ ಇದಾಗಿರುತ್ತೆ. ನೋಡಿ ನಾನು ಯಾವ ರೀತಿ ಉಂಡೆ ಮಾಡ್ಕೋತಾ ಇದ್ದೀನಿ ಅಂತ. ಈ ರೀತಿ ಉಂಡೆ ಮಾಡಿಕೊಂಡ್ರೆ ಯಾವ ಕಡೆಯೂ ಫುಲ್ ಫಿಲ್ ಮಾಡಬೇಕಾಗತ್ತೆ, ಹೂರಣ ಆಚೆ ಬರದೇ ಇರೋಂಗೆ ಫುಲ್ ಫಿಲ್ ಮಾಡಿಕೊಂಡು ನೋಡಿ ಇಲ್ಲಿ ನಾನು ಕೈಯಲ್ಲಿ ತಟ್ಟಲ್ಲ, ಕವರ್ ಮೇಲೆ ಒಂದು ಕವರ್ ಮೇಲೆ ಉಂಡೆ ಹಾಕಿ ಅದ್ರ ಮೇಲೆ ಒಂದು ಕವರ್ ಇಟ್ಟು ನಾನು ಈ ಥರ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಈ ಥರ ಒರೆಸೋ ಥರ ಮಾಡ್ತಾಯಿರ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ತೆಳುವಾಗಿ ಬರುತ್ತೆ, ಮತ್ತು ಬೆಟ್ಟೆಲ್ಲ ಇಳಿಯಲ್ಲ. ಈಗ ತಟ್ಟಿದ್ರೆ ಬೆಟ್ಟೇನಿದೆ ಅದು ಅದೇ ರೀತಿಯೇ ಬಿದ್ದಿರುತ್ತೆ ಹಚ್ಚೆ ಥರ. ಫಸ್ಟೆಲ್ಲ ಹಂಗೆ ಮಾಡ್ತಿದ್ರು, ಇವಾಗೆಲ್ಲ ತುಂಬಾ ಇದೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮೂಲಕ ಕಮೆಂಟ್ ತಿಳಿಸಿ. ನೋಡಿ ಎಷ್ಟು ತೆಳ್ಳಗೆ ಬೇಕಾದರೂ ಎಷ್ಟು ದೊಡ್ಡದಾಗಿ ಬೇಕಾದರೂ ಮಾಡ್ಬೋದು ಈ ಥರ, ತುಂಬಾ ಇದಾಗಿರುತ್ತೆ. ಮತ್ತು ಹಸಿಟ್ಟು ಮತ್ತು ಹೂರಣ ಎರಡೂ ಕೂಡ ತುಂಬಾ ಮೆತ್ತ ಮೆತ್ತಗಿರೋದ್ರಿಂದ ನೋಡಿ ಎರಡೂ ಸಮವಾಗಿ ಬರುತ್ತೆ. ಇಲ್ಲ ಅಂದರೆ ಮೈದಾನೇ ಸೈಡ್ಗೆಲ್ಲ ಹೊಟ್ಟೋಗುತ್ತೆ, ಹೂರಣ ಮಧ್ಯೆ ಇರುತ್ತೆ, ಈ ಥರ ಕೆಲವೊಂದು ಪ್ರಾಬ್ಲಮ್ಗಳಾಗುತ್ತೆ. ನಾವು ಹೂರಣ ಮತ್ತು ಮೈದಾ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡ್ರೆ ಇದು ಯಾವುದೇ ರೀತಿ ಆಗೋಲ್ಲ. ನೋಡಿ ಕೈಯಲ್ಲಿ ತಟ್ಟಿದ್ರೆ ಈ ಥರ ಬರುತ್ತೆ. ಅದಾಗಿ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ನೈಸಿಗೆ ಮೇಲ್ಗಡೆ ಬೆರಳು ಇಳಿಯಲ್ಲ, ಆ ಥರ ಬಂದಿರುತ್ತೆ. ತುಂಬ ಚೆನ್ನಾಗಿ ಬಂತು. ಹೋಳಿ ಹಬ್ಬಕ್ಕೆ ನಾವು ಪ್ರತಿ ವರ್ಷವೂ ಹೋಳಿಗೆ ಮಾಡಲೇಬೇಕು, ಹಾಗಾಗಿ ಮಾಡ್ತೀವಿ. ಯುಗಾದಿ ಹಬ್ಬಕ್ಕೂ ಕೂಡ ಮಾಡ್ತೀವಿ. ಜಾಸ್ತಿ ಸಿಹಿ ತಿನ್ನಲ್ಲ ಯಾರೂ ನಮ್ಮ ಮನೇಲಿ. ಒಂದು ಪಾವು ಹಾಕಿದ್ರೇ ಒಂದು 15ರಿಂದ 20 ಒಬ್ಬಟ್ಟಾಗಿತ್ತು, ಅಷ್ಟು ಆಗಿತ್ತು ನಮ್ಮ ಮನೇಲಿ. ಈಗ ನಾನು ತವಾಗೆ ಹಾಕಿ ತೆಗೆದು ಮಡ್ಚಿ ಹಾಕ್ತಾಯಿದ್ದೀನಿ.
ನೋಡ್ತಾ ಇರ್ಬೋದು. ಯಾರಿಗೆಲ್ಲ ಒಬ್ಬಟ್ಟು ಮಾಡಿರೋ ಮೆಥಡ್ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಇದೆ. ವೀಡಿಯೋಸ್ಗಳನ್ನ ನೋಡಿ. ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಹಿಂದೆ ಮುಂದೆ ಎರಡು ಸೈಡನ್ನು ಚೆನ್ನಾಗಿ ಬೇಯಿಸಬೇಕಾಗತ್ತೆ. ನಾನು ಕೊಬ್ಬರಿ ಒಬ್ಬಟ್ಟು ಕೂಡ ಮಾಡ್ತೀನಿ, ಇನ್ನೊಂದು ದಿನ ಮಾಡೋಣ. ಇದು ಬೇಳೆ ಒಬ್ಬಟ್ಟು. ಒಂದು 10ರಿಂದ 15 ಒಬ್ಬಟ್ಟು ಮಾಡಿದ್ದೆ ನಾನು. ಬಿಸಿ ಬಿಸಿ ಮಾಡಿಕೊಟ್ರೆ ತಿಂತಾರೆ, ಇಲ್ಲ ಅಂದರೆ ತಿನ್ನಲ್ಲರು ನಮ್ಮ ಮನೇಲಿ. ಈಗ ನೋಡಿ, ಎರಡನೇದು ಮತ್ತೆ ಹಾಕ್ತಾಯಿದ್ದೀನಿ. ಬೇಗನೆ ಆಗುತ್ತೆ, ರೆಡಿ ಮಾಡ್ಕೊಳ್ಳೋದಷ್ಟೇ ಸ್ವಲ್ಪ ಹಿಂಸೆ ಆಗ್ಬೋದು. ಒಬ್ಬಟ್ಟು ಮಾಡೋದು ತುಂಬಾ ಈಸಿ ಇದೆ. ಮಾಡಿ ನೀವು ಇದೇ ಥರ ನೋಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ಬೋದು ಕವರಲ್ಲಿ. ನೀವು ಯಾವ ರೀತಿ ಮಾಡ್ತೀರಾ ಹೇಳಿ ನನಗೆ. ಹೋಳಿ ಹಬ್ಬ ಇವತ್ತು ತುಂಬಾ ಇದು ಕಾಮಪ್ಪನ ಸುಡ್ತೀವಿ ನಾವು. ಕಾಮಣ್ಣನ ಸುಟ್ಬಿಟ್ಟು ಸಾಯಂಕಾಲ ಆಮೇಲೆ ಬಣ್ಣ ಹೋಳಿ ಆಡೋದು ನಮ್ಮ ಕಡೆ. ಪ್ರತಿ ಮನೆಯಲ್ಲೂ ನಾವು ಪೂಜೆ ಕೊಡಬೇಕು. ಕಾಮಣ್ಣನ ಸುಡಬೇಕಾದ್ರೆ ಒಂದು ರೌಂಡ್ ಹೋಗಿ ಬಂದು ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಬಣ್ಣ ಆಡೋಕ್ಕೆ ಹೋಗಲ್ಲ, ಆದ್ರೂ ಹಿಂದೆ ಒಂದು vlog ಮಾಡಿ ಹಾಕಿದ್ದೆ, ಒಂದು ಒಬ್ಬಟ್ಟೊಂದೇ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು, ನಾನು ಇಷ್ಟು ಒಬ್ಬಟ್ಟನ್ನು ಈ ರೀತಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಸಿಹಿ ಕೂಡ ಒಂದೇ ಮೆಥಡಲ್ಲಿತ್ತು, ಸಿಹಿನೂ ಜಾಸ್ತಿ ಇರಲಿಲ್ಲ. Thank you for watching. ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ.